ಎಲ್ರಿಗೂ ನಮಸ್ತೆ. ಇವತ್ತು ಸಂಡೇ ಸ್ಪೆಷಲ್ ಚಿಕನ್ ಬಿರಿಯಾನಿ. ಈ ನಾಲ್ಕು ಲೆಗ್ ಪೀಸ್ನ ಫಸ್ಟು ಅರಿಶಿನ ಪುಡಿ ಮತ್ತು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟಿದ್ದೀನಿ. ಇವಾಗ ಮ್ಯಾರಿನೇಟ್ ಮಾಡ್ತೀನಿ ನೋಡಿ ತೊಳೆದು. ನಾ ಕಬಾಬ್ಗೆ ಅಂತ ಕಟ್ ಮಾಡಿಸ್ಕೊಬಂದಿದ್ದು, ಆದರೆ ಡಿಶನ್ ಚೇಂಜ್ ಆಗ್ಬಿಟ್ಟು ಇವಾಗ ಬಿರಿಯಾನಿ ಮಾಡೋಣ ಅಂತ ಇದು ಮಾಡ್ತಿದ್ದೀನಿ. ಫಸ್ಟು ಖಾರ ಪುಡಿ, ಅರಿಶಿನ, ಉಪ್ಪು, ಸ್ವಲ್ಪ ಮೊಸರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಇಟ್ಕೋತೀನಿ ಒಂದು ಅರ್ಧ ಗಂಟೆ. ಅದಾದಮೇಲೆ ಬಿರಿಯಾನಿಗೆ ಏನೇನು ಬೇಕೋ ಅದನ್ನೆಲ್ಲ ಮಸಾಲೆ ರೆಡಿ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತೀನಿ. ಮಸಾಲೆಗೆ ಅಂತ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮೆಂತ್ಯ ಸೊಪ್ಪು, ಆಮೇಲೆ ಇಷ್ಟೇ ಇಷ್ಟು. ನಾನು ಇನ್ನೇನು ಸಿಂಪಲಾಗಿ ಮಾಡೋದು, ಮೂರು ಜನಕ್ಕಲ್ವಾ ಅಂತ ಅದಕ್ಕೆ ಇಷ್ಟೇ ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಏನು ಮಾಡಲ್ಲ, ನೈಟ್ ಒನ್ ಟೈಮಿಗೆ ಅಷ್ಟೇ ಮಾಡೋದು. ಕುಕ್ಕರ್ ತೊಳೆದಿಲ್ಲ, ಕುಕ್ಕರ್ ತೊಳ್ಕೊಬಿಡ್ತೀನಿ. ಟ್ರೈಪೋಡ್ ಏನೂ ಇಲ್ಲ, ಹಂಗೆ ಹಿಂಗೆ ಕಿಟಕಿ ಹತ್ರ ಮಾಡೋದಷ್ಟೇ. ಕುಕ್ಕರ್ ತೊಳ್ಕೊಬಿಟ್ಟು ಇವಾಗ ಒಗ್ಗರಣೆ ಹಾಕಬೇಕು. ನಮ್ಮ ಮುದ್ದು ಟಿ ವಿ ನೋಡ್ತಾ ಇದ್ದ ಅಂತ ಮೊಬೈಲ್ ಹಾಕೊಟ್ರೆ ಸೌಂಡ್ ಇಲ್ಲೇ ಕೇಳಿಸ್ತೈತೆ, ಹಂಗೆ ನೋಡ್ತಾವನೆ. ಓಕೆ, ಕುಕ್ಕರ್ ತೊಳ್ಕೊಂಡೆ. ಅದಕ್ಕೆ ಮಸಾಲೆ ಏನು ರುಬ್ಬಾಕ್ತಾನೆ ಹಿಂಗೆ ರಾ ರಾ ಹಾಕಿ ಮಾಡಕ್ಕಿದ್ರೆ ಸಖತ್ತಾಗಿರುತ್ತೆ ಅಂತ ನನ್ನ ಅನಿಸಿಕೆ. ನನಗಂತೂ ತುಂಬಾ ಇಷ್ಟ. ಏನು ಹೊರ್ಗಡೆ ಎಲ್ಲ ಹುಡುಗರೆಲ್ಲ ಹೋದ್ರೆ ಏನು ಮಸಾಲೆ ರುಬ್ಬಕ್ಕೆ ಏನು ಮೈದೆಲ್ಲ ತಗೋಯ್ತಲ್ಲ, ಸುಮ್ಮನೆ ಹಿಂಗೆ ಹಾಕಿ ಬಿರಿಯಾನಿ ಮಾಡಿದ್ರೆ ಸೂಪರ್ ಟೇಸ್ಟಾಗಿರುತ್ತೆ. ನೆಕ್ಸ್ಟ್ ಈಗ ಒಗ್ಗರಣೆ ಹಾಕೋಣ ಬನ್ನಿ. ಇವಾಗ ಎಣ್ಣೆ ಹಾಕ್ತಾ ಇದ್ದೀನಿ. ಒಬ್ಬೊಬ್ಬರಿಗೆ ಬಿರಿಯಾನಿಲಿ ಎಣ್ಣೆ ಜಾಸ್ತಿ ಇರಬೇಕು, ಕೆಲವೊಬ್ರಿಗೆ ಕಡಿಮೆ ಇರಬೇಕು. ನಮಗಂತೂ ಮೀಡಿಯಮ್ ಆಗಿರಬೇಕು. ನಾವು ಒಂದು ಮೂರು ಜನಕ್ಕೆ ಇಷ್ಟ ಆಗಬೇಕು ಅಷ್ಟು ಎಣ್ಣೆ ಹಾಕೋತೀನಿ. ಎಣ್ಣೆ ಕಾಯ್ತಿರ್ಲಿ, ಅಷ್ಟರೊಳಗೆ ಅಕ್ಕಿ ನೆನೆ ಹಾಕ್ಬಿಡೋಣ. ಒಂದು ಗ್ಲಾಸ್ ತೊಗೊಂಡಿದ್ದೀನಿ ಅಷ್ಟೇ, ಒಂದು ನೈಟ್ ಟೈಮಿಗಂತ. ಒಂದು ಎರಡು ಸಲ ತೊಳೆದು ನೆನೆ ಹಾಕ್ಬಿಡ್ತೀನಿ. ಆವಾಗಲೇ ನೆನೆ ಹಾಕ್ಬೇಕಿತ್ತು, ಮರ್ತುಬಿಟ್ಟೆ. ಸರಿ ಇರಲಿ, ಎಣ್ಣೆ ಕಾಯ್ತಾ ಇದೆ. ನೆಕ್ಸ್ಟು ಮಸಾಲೆ ಹಾಕೋಣ. ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು ಒಂದೇ ಒಂದು ಒಂದೊಂದು ಹಾಕಿದ್ದೀನಿ. ಅದಾದಮೇಲೆ ಒಂದೆರಡು ಪಲಾವ್ ಎಲೆ ಹಿಂಗೆ ಮುರಿದು ಹಾಕೋದು. ಫಸ್ಟು ಮೆಣಸಿನ್ಕಾಯಿ ಹಾಕೋಬೇಕು, ಘಾಟ್ ಬರಲಿ ಅಂತಲ್ಲ, ಚೆನ್ನಾಗಿದಾಗಲಿ ಅಂತ. ಆಮೇಲೆ ಮನೆ ಒಳಗೆಲ್ಲ ಘಾಟ್ ಬರ್ಸ್ಬಿಟ್ಟಿದ್ದೀನಿ ಅನ್ಕೋಬೇಡ್ರಿ. ಆ ಚಟಪಟ ಅನ್ನೋದ್ರಲ್ಲ ಈರುಳ್ಳಿ ಹಾಕೊಬಿಡ್ಬೇಕು.
ಘಾಟ್ ಆಯಿತು, ಚೆನ್ನಾಗಿದೆ. ಕಡಿಮೆ ಉರಿಲೇ ಇದು ಮಾಡ್ತೀನಿ. ಸ್ವಲ್ಪ ಕಂದು ಬಣ್ಣ ತನಕ ಬರೋ ತನಕ ಡ್ರೈ ಮಾಡಿಕೊಂಡು ಇವಾಗ ಟೊಮೊಟೊ ಹಾಕ್ತಾ ಇದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕಿದ್ರೆ ಸ್ವಲ್ಪ ಬೇಗ ಬೇಯುತ್ತೆ ಅಂತಾರಲ್ಲ, ಸ್ವಲ್ಪ ಉಪ್ಪು ಉಪ್ಪು ಹಾಕ್ಬಿಡ್ತೀನಿ, ಸ್ವಲ್ಪನೇ ಸ್ವಲ್ಪ, ಯಾಕಂದರೆ ಅದಕ್ಕೂ ಬೇರೆ ಉಪ್ಪು ಹಾಕಿದ್ದೀನಿ, ಜಾಸ್ತಿ ಉಪ್ಪು ಹಾಕ್ಬಿಟ್ರೆ ತಿನ್ನೋಕ್ಕಾಗಲ್ಲ. ಚಿಕನ್ಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ, ಇದಕ್ಕೊಂದು ಸ್ವಲ್ಪ ಹಾಕ್ತೀನಿ. ಘಾಟ್ ಹೊಡಿತೈ. ತೋರಿಸ್ತೀನಿ ಹೆಂಗಾಗಿದೆ ಅಂತ. ಈ ಥರ ರೋಸ್ಟ್ ಮಾಡಬೇಕು ಚೆನ್ನಾಗಿ. ರೋಸ್ಟ್ ಆಗಲಿ. ಆಮೇಲೆ ಫ್ರಿಡ್ಜಲ್ಲಿ ಮ್ಯಾರಿನೇಟ್ ಮಾಡಿ ನಾಲ್ಕು ಲೆಗ್ ಪೀಸ್ ಇಟ್ಟಿದ್ದೀನಿ, ಅದನ್ನು ನೋಡೋಣ, ಡ್ರೈ ಆಗಲಿ, ತೆಗೆದ್ಬಿಟ್ಟು ಹಾಕ್ತೀನಿ ಆಮೇಲೆ. ಇದೊಂದು ಅರ್ಧ ಬೆಂದಿದೆ. ಇವಾಗ ಚಿಕನ್ ಲೆಗ್ ಪೀಸು ಹಾಕೋಣ. ಹಾಕೋಣ ಅಲ್ಲ, ಹಾಕ್ತಾ ಇದ್ದೀನಿ. ಏನು ನೀವು ಬಂದು ಹಾಕ್ತೀರಾ, ನಾನು ಹಾಕ್ಬೇಕು ಇಲ್ಲಿ. ಕಡಿಮೆ ಉರಿ ಕೊಟ್ಕೊಬಿಡು. ಫುಲ್ ತಣ್ಣಗೈತೆ. ಅಕ್ಕಿ ಅಕ್ಕಿ ಜಾಸ್ತಿನೇ ಬರ್ತೈತೆ. ಮೆಣಸಿನ್ಕಾಯಿ ಫಸ್ಟ್ ನಾನೇ ಹಾಕಿ ಅಂತ ಹೇಳ್ಬಿಟ್ಟು ಅಕ್ಕಿ ಅಕ್ಕಿ ಅಂತ ನಾನೇ ಅಂತ. ಸರಿ, ಇದು ರೋಸ್ಟ್ ಆಗ್ತಿರ್ಲಿ. ನಮ್ಮ ಮುದ್ದೆ ಏನು ಮಾಡ್ತಾವ ರೂಮಲ್ಲಿ ನೋಡ್ಕೊಬೇಡ ಬನ್ನಿ. ಮಂಕೆ ನೋಡಿ ಸರ್, ಸೊರ ಸೊರ ಅಂತಿದ್ದೀರಲ್ಲ. ಚಿಕನ್ ಬಿರಿಯಾನಿ ಬೇಡವೇನವ?
ಆಮೇಲೆ.
ಯಾವಾಗ?
ಆಮೇಲೆ ತಿಂತೀನಿ.
ಅದು ಯಾವಾಗ ತಿಂತೀರಾ?
ಆಮೇಲೆ.
ಸರಿ ಆಯಿತು, ನಾನು ಒಬ್ಬಳೇ ತಿಂತೀನಿ, ಆಯಿತಾ? ಬಾಯ್. ಸ್ವಲ್ಪ ರೋಸ್ಟ್ ಆಗಿದೆ, ಬಿಸಿನೀರು ಕಾಯಕ್ಕೆ ಇಟ್ಟಿದ್ದೀನಿ. ಬಿರಿಯಾನಿಗೆ ಯಾವತ್ತೂ ಬಿಸಿನೀರು ಹಾಕ್ರಿ, ಏನೇ ಹಿಂಗೆ ಡ್ರೈ ಇದು ಇದೆಲ್ಲ ಮಾಡಬೇಕಾದ್ರೆ ಚೆನ್ನಾಗಿರುತ್ತೆ. ನಾನ್ ವೆಜ್ಗೆಲ್ಲ ತಣ್ಣೀರೆಲ್ಲ ಹಾಕಿದ್ರೆ ಅಷ್ಟೊಂದು ಇದಾಗಿರಲ್ಲ, ಒಂಥರ ಸ್ಮೆಲ್ಲು, ಹೊಲ್ಸು ಸ್ಮೆಲ್ ಹೊಡಿತಾ ಇರುತ್ತೆ. ಬಿಸಿನೀರು ಹಾಕಿದರೆ ಹೊಲಸು ಸ್ಮೆಲ್ಲೆಲ್ಲ ಅಷ್ಟು ಬರಲ್ಲ. ಇವಾಗ ಅಕ್ಕಿ ಹಾಕೋಣ ಅದಕ್ಕೆ. ಇವಾಗ ಅಕ್ಕಿ ಹಾಕ್ತೀನಿ.
ಇದೇ ಹೆಚ್ಚಾಗಿ ಉಳಿಯುತ್ತೇನ ನಮ್ಮ ಮೂರು ಜನಕ್ಕೆ. ಆದ್ರೆ ಕಮ್ಮಿನೇ ಹಾಕ್ತಾ ಇದ್ದೀನಿ, ನೋಡೋಣ ಹೆಚ್ಚಾಗಿ ಉಳಿದ್ರೆ. ನಾಯಿ ಮರಿಗಳಿದಾವಲ್ಲ ತಿನ್ನಕ್ಕೆ. ಹಿಂಗೆ ಒಂದ್ ಎರಡು ಮೂರು ಸಲ ತಿರ್ಕತೀನಿ. ಚಿಕನ್ದು ಸಣ್ಣ ಪೀಸ್ ಆಗಿದ್ರೆ ಸ್ವಲ್ಪ ಮಸಾಲೆ ಆಗುತ್ತೆ ಕುಕ್ಕರ್ಗೆ ಹಾಕಿದ್ರೆ. ಇದೇನು ದೊಡ್ಡ ದೊಡ್ಡ ಪೀಸ್ ಅಲ್ವಾ, ಮಸಾಲೆ ಆದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನೆಲ್ಲ ಒಡ್ಕೊಂಡು ಒಂಥರ ಇದಾಗಿ ಬಂದ್ರೇನೆ ಚೆನ್ನಾಗಿರುತ್ತೆ. ಸ್ವಲ್ಪ ಇದಾಗ್ಲಿ ಹಿಂಗೇನೆ ಅಕ್ಕಿ ನೀರು ಹಾಕ್ಬಿಟ್ಟು ಉಪ್ಪು ಖಾರ ಟೇಸ್ಟ್ ನೋಡಿ ವಿಷಲ್ ಹಾಕಿದ್ರೆ ಬಿರಿಯಾನಿ ಘಮ ಘಮ ಬಿರಿಯಾನಿ ರೆಡಿ ಆಗುತ್ತೆ. ನೀರು ಕುದೀತಾ ಇದೆ, ಹಾಕ್ತಾ ಇದ್ದೀನಿ. ನಾನು ಸ್ವಲ್ಪ ಮೆತ್ತಗೆ ಮಾಡ್ಕೊತೀನಿ, ಉಡುಡಿಯಾಗಿ ಮಾಡಲ್ಲ. ಯಾಕಂದ್ರೆ ನಮ್ಮ ಮುದ್ದು ಉಡುಡಿ ಹಂಗಿದ್ರೆ ತಿನ್ನಲ್ಲ, ಮೆತ್ತಗಿದ್ರೆ ಸ್ವಲ್ಪ ಗುಳುಕ್ ಗುಳುಕ್ ಅಂತ ನುಂಗ್ತಾನೆ. ರೈಸ್ ಎಲ್ಲ ಮೆತ್ತಗೆ ಇರ್ಬೇಕು ಅವನಿಗೆ. ನಾವು ಅದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀವಿ, ಮೆತ್ತ ಮಾಡ್ಕೊಂಡು ತಿನ್ನೋದು. ನೀರೆಲ್ಲ ಹಾಕಿದ್ದೀನಿ, ಉಪ್ಪು ಖಾರ ನೋಡ್ಕೋತೀನಿ. ಆಮೇಲೆ ವಿಷಲ್ ಹಾಕಿ ಮುಚ್ತೀನಿ ಅಷ್ಟೇ. ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕ್ತೀನಿ. ಆಮೇಲೆ ಇನ್ನೇನು ಮೊಸರು ಗೊಜ್ಜು ಮಾಡಬೇಕು, ಅದನ್ನು ಮಾಡಿ ಲಾಸ್ಟಿಗೆ ತೋರಿಸ್ತೀನಿ ನಿಮಗೆ ಹೆಂಗಾಗಿದೆ ಅಂತ. ಅದು ಘಮ ಘಮ ಎನ್ನುವ ಬಿರಿಯಾನಿ ಮೊಸರು ಗೊಜ್ಜು ರೆಡಿ. ಇವಾಗ ಬಾರ್ಸೋದಕ್ಕೆ ರೆಡಿ. ಹೆಂಗಿದೆ ಬಿರಿಯಾನಿ?
ಸೂಪರ್ ಆಗಿದೆ.
ನಿಜ?
ನಿಜ.
ಆಬ ನಿಜ ಹೇಳ್ಬೇಕು ಯೂಟ್ಯೂಬಿಗೆ. ನಿಜ?
ಕಬಾಬು.
ಕಬಾಬು ಮಾಡಿಲ್ಲ.
ಸಖತ್ತಾಗಿದೆ.
ಹ್ಞೂ ನಮ್ಮ ಮುದ್ದುಗೆ ಕಬಾಬ್ ಬೇಕಂತೆ, ಕಬಾಬ್ ಮಾಡಿಲ್ಲ. ಮುದ್ದು ಬಾ, ನಾಳೆ ಮಾಡ್ಕೊಡ್ತೀನಿ ಬಾರವ ಕಬಾಬು. ಬಿರಿಯಾನಿ ಒಳಗೆ ಪೀಸ್ ಕೊಡ್ತೀನಿ ಬಾಯ್ಲಿ, ಪೀಸ್ ಪೀಸ್.
ಫಾಲೋ ಮಾಡಿ.
ಹೀಗೆ ನೋಡ್ತಾ ಇರಿ, ನಮ್ಮ ಅಮ್ಮನ ಅಕೌಂಟ್ನ ಫಾಲೋ ಮಾಡಿ. ಏನು ಹೆಸ್ರು ಹೇಳು ಅಮ್ಮಂದು?
ಆಮೇಲೆ
ಹೇಳ್ಬೇಕಪ್ಪ ಅಮ್ಮನ ಹೆಸ್ರೇನು?
ಅಪ್ಪು.
ಅಪ್ಪು ಅಲ್ಲ, arpitha_tumkur ಅಂತ ಹೇಳು.
Arpita_tumkur.
Follow ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಫಾಲೋ ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಬಟನ್ನ ಒತ್ತಿ.
ಬೆಲ್ ಬೆಲ್ ಬಟನ್ ಒತ್ತಿ.
ಓ okay, bye bye.
Okay, bye bye.